ಪುಟಾಣಿಗಳಿಗೆಲ್ಲ ಇಂದಿನ ಬಾಲನಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಬಾಲನಂದನ ಕಾರ್ಯಕ್ರಮದಲ್ಲಿ ಕೇಳೋಣ ಹಾಸನದ ಆರ್ಕಿಡ್ ಬಟರ್ಫ್ಲೈಸ್ ಶಾಲೆಯ ಪುಟಾಣಿ ಮಕ್ಕಳಿಂದ ಕಾರ್ಯಕ್ರಮ ವೈವಿಧ್ಯ. ಬನ್ನಿ ಕೇಳೋಣ ಕಾರ್ಯಕ್ರಮ ವೈವಿಧ್ಯ.
ಎಲ್ಲ akashavani ಕೇಳುಗರಿಗೆ ನಮಸ್ಕಾರ. ಈ ದಿವಸ ನಮ್ಮ ಹಾಸನದ ಬಿ ಕಾಟಿಹಳ್ಳಿ SBM ಕಾಲೋನಿಯಲ್ಲಿರುವ ಆರ್ಕಿಡ್ ಬಟರ್ಫ್ಲೈಸ್ ಪ್ರೀ ಸ್ಕೂಲ್ ಇಲ್ಲಿ ವ್ಯಾಸಂಗ ಮಾಡುತ್ತಿರುವ nursery, junior KG, senior KG ಈ ಮಕ್ಕಳಿಂದ ಬಾಲನಂದನ ಕಾರ್ಯಕ್ರಮ.
ನಮ್ಮ ಕನ್ನಡ ನಾಡಿನ ವೀರವನಿತೆಯಾದ ಒನಕೆ ಓಬವ್ವನ ಒಂದು ಮುಖ್ಯವಾದ ಸಂಭಾಷಣೆಯನ್ನು ಹೇಳಲು ನಮ್ಮ ಶಾಲೆಯ ಋತಿಕಾ ಪಿ ಶೆಟ್ಟಿ ಬರುತ್ತಿದ್ದಾರೆ.
ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ.
ಓ ಸರ್ದಾರ, ಊಟಕ್ಕೆ ಬನ್ನಿ, ಕುಳಿತುಕೊಳ್ಳಿ, ಊಟ ಮಾಡಿ ನಾಯಿಗೋಗಿ ಬರ್ತೀನಿ. ನನ್ನ ಪತಿಯು ಊಟಕ್ಕೆ ಕುಳಿತಿದ್ದಾರಲ್ಲ, ನಾನು ಅವರಿಗೆ ಕುಡಿಯೋ ನೀರು ತರೋದನ್ನೇ ಮರ್ತು ಬಿಟ್ಟಿದ್ದೇನೆ. ಇದೇನಿದು ಪಿಸುಮಾತು? ಓಹೋ, ಹೈದರಾಲಿಯ ಸೈನ್ಯವು ನಮ್ಮ ಚಿತ್ರದುರ್ಗ ಕೋಟೆಯನ್ನು ಸುತ್ತುವರೆದಿದೆ. ಗುಪ್ತದ್ವಾರದಿಂದ ಈ ಸೈನಿಕರು ಒಳಗೆ ನುಸುಳಿ ಬರಲು ಪ್ರಯತ್ನಿಸುತ್ತಿದ್ದಾರಲ್ಲ. ರಣಕಾಳೆ ಊದಬೇಕಾದ ನನ್ನ ಪತಿಯು ಊಟಕ್ಕೆ ಕುಳಿತಿದ್ದಾರಲ್ಲ, ಏನು ಮಾಡಲಿ, ಏನು ಮಾಡಲಿ? ಅವರನ್ನು ಕರೆಯಲ್ಲ? ಬೇಡ ಬೇಡ, ನಾನೇ ಸೈನಿಕರಿಗೆ ತಕ್ಕ ಪಾಠವನ್ನು ಕಲಿಸುತ್ತೇನೆ. ಹೈದರಾಲಿಯ ಸೈನ್ಯವನ್ನು ನುಚ್ಚು ನೂರು ಮಾಡುತ್ತೇನೆ. ಜೈ ದುರ್ಗಿ, ಜೈ ದುರ್ಗಿ.
ಧನ್ಯವಾದಗಳು ಋತಿಕಾ. ಒಬ್ಬ ಗುಂಡ ತನ್ನ ಅತ್ತೆ ಮನೆಗೆ ಹೋಗಿ ಯಾಕೆ ಏಟ್ ತಿನ್ಕೊಂಡು ಬಂದ ಅಂತ ಒಂದು ಹಾಡಿನ ಮೂಲಕ ತಿಳಿಸಲು ನಮ್ಮ ಶಾಲೆಯಲ್ಲಿ ನರ್ಸರಿಯಲ್ಲಿ ಓದುತ್ತಿರುವ ದಾನ್ವಿ ಅವರು ಬರುತ್ತಿದ್ದಾರೆ.
ಗುಂಡಾಡಿ ಗುಂಡ ಅತ್ತೆ ಮನೆಗೋದ, ಹತ್ತು ಲಾಡು ತಿಂದ, ಇನ್ನು ಬೇಕು ಅಂದ, ಅಮ್ಮ ಬಣ್ಣೆ ಕೊತ್ತರು, ಅಪ್ಪ ದೊಣ್ಣೆ ತಂದ್ರು, ಕೈ ಕಟ್ ಬಾಯಿ ಮುಚ್ಚ್.
ಧನ್ಯವಾದಗಳು ದಾನ್ವಿ.
ನಾವು ಇಲ್ಲಿಯವರೆಗೂ ಕನ್ನಡಿಗರಿಂದ ಕನ್ನಡವನ್ನು ಕೇಳಿದ್ದೀವಿ. ಇವಾಗ ನಮ್ಮ ಮಹಾರಾಷ್ಟ್ರದ ಹುಡುಗಿ ನಮ್ಮ ಕನ್ನಡದ ಹಾಡನ್ನು ಹೇಗೆ ಹಾಡ್ತಾರೆ, ಅದರಲ್ಲೂ ಒಬ್ಬರು ಅಜ್ಜಿ ಹೇಗೆ ಉಪವಾಸ ಇರ್ತಾರೆ ಅಂತ ಹಾಡಿನ ಮೂಲಕ ತಿಳಿಸೋಕೆ ಬರ್ತಿದ್ದಾರೆ ಕಾಯ್ರಾ ನರ್ಸರಿ.
ಆಚೆ ಮನೆಯ ಶುಭ ಮನೆಗೆ ಏಕಾದಶಿ ಉಪವಾಸ, ಏನೋ ಸ್ವಲ್ಪ ತಿಂತಾಳಷ್ಟೇ ಉಪ್ಪಿಟ್ಟೋಳಿಗೆ ಭಾಷ.
ಧನ್ಯವಾದಗಳು ಕಾಯ್ರಾ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತಹ ಮಹಾತ್ಮ ಗಾಂಧೀಜಿಯವರನ್ನು ಒಂದು ಹಾಡಿನ ಮೂಲಕ ವರ್ಣಿಸಲು ಬರುತ್ತಿದ್ದಾರೆ ನಿಶ್ಚಯ್ ನರ್ಸರಿ ಹಾಗೂ ನಿಬಿಷ್ UKG.
ಎಡಕೈಯಲ್ಲಿ ರಟೆ, ಬಲಕೈಯಲ್ಲಿ ಗೀತೆ, ಹಿಡಿದ ಯಾರು ಗೊತ್ತೇ? ಅವರೇ ನಮ್ಮ ಗಾಂಧಿ, ಪರಮ ಪೂಜ್ಯ ಗಾಂಧಿ, ಶ್ರೀ ಮಹಾತ್ಮ ಗಾಂಧಿ. ಕೈಯಲ್ಲೊಂದು ಕೋಲು, ಅವರಿಗಿಲ್ಲ ಸೋಲು ಅಂತ ಯಾರು ಗೊತ್ತೇ? ಅವರೇ ನಮ್ಮ ಗಾಂಧಿ, ಪರಮ ಪೂಜ್ಯ ಗಾಂಧಿ, ಶ್ರೀ ಮಹಾತ್ಮ ಗಾಂಧಿ. ಮಕ್ಕಳಿಗೆಲ್ಲ ತಾತ, ವಿಶ್ವಕ್ಕೆಲ್ಲ ದತ್ತ ಅಂತ ಯಾರು ಗೊತ್ತೇ? ಅವರೇ ನಮ್ಮ ಗಾಂಧಿ, ಪರಮ ಪೂಜ್ಯ ಗಾಂಧಿ, ಶ್ರೀ ಮಹಾತ್ಮ ಗಾಂಧಿ.
ಸ್ನೇಹ ಅಂದರೆ ಭುಜದ ಮೇಲೆ ಕೈ ಹಾಕ್ಕೊಂಡು ನಡೆದಾಡುವುದು ಮಾತ್ರ ಅಲ್ಲ, ನಿನಗೆ ಯಾವಾಗ ಎಲ್ಲಿ ಮತ್ತು ಎಷ್ಟೇ ಕಷ್ಟ ಬಂದರೂ ನಿನ್ನ ಹಿಂದೆ ನಾನಿದ್ದೇನೆ ಅಂತ ಭುಜ ತಟ್ಟಿ ಹೇಳುವುದೇ ನಿಜವಾದ ಸ್ನೇಹ. ಇಂಥ ಅಮೂಲ್ಯವಾದ ಸ್ನೇಹವನ್ನು ಒಂದು ಕಥೆಯ ಮೂಲಕ ತಿಳಿಸಲು ನಮ್ಮ ಶಾಲೆಯ ಮುದ್ದಾದ ಬಾಲಕಿ ಶಮಿಕಾ ಬರ್ತಾ ಇದ್ದಾಳೆ.
ಒಂದು ದೊಡ್ಡ ಕಾಡಿನಲ್ಲಿ ಸಿಂಹವು ಮರದ ಕೆಳಗೆ ಮಲಗಿಕೊಂಡಿತ್ತು. ಆಗ ಗಿಡದ ಬಳಿ ಇರುವ ಇಲಿಯು ಸಿಂಹದ ಮೇಲೆ ಆಟವಾಡಿತು. ಆಗ ಸಿಂಹ ಎಚ್ಚರವಾಯಿತು. ಸಿಂಹ ಇಲಿಯನ್ನು ಹಿಡಿದು ಕೊಲ್ಲಲು ಹೋಯಿತು. ಆಗ ಇಲಿಯು, ನೀನು ಅಪಾಯದಲ್ಲಿರುವಾಗ ನಾನು ಕಾಪಾಡುವೆ ಎಂದು ಸಿಂಹಕ್ಕೆ ಕ್ಷಮೆ ಯಾಚಿಸಿತು. ಆಗ ಸಿಂಹವು ನಗುತ್ತಾ ಇಲಿಯನ್ನು ಹೋಗಲು ಬಿಟ್ಟಿತು. ಕೆಲವು ದಿನಗಳ ನಂತರ ಬೇಟೆಗಾರನ ಬಲೆಯಲ್ಲಿ ಸಿಂಹವು ಸಿಕ್ಕಿಕೊಂಡಿತು. ಆಗ ಇಲಿಯು ತನ್ನ ಚೂಪಾದ ಹಲ್ಲಿನಿಂದ ಬಲೆಯನ್ನು ಕಚ್ಚಿ ಕಚ್ಚಿ ಚೂರು ಮಾಡಿತು. ಆಗ ಸಿಂಹವು ಇಲಿಗೆ ಧನ್ಯವಾದ ಹೇಳಿತು. ಅಂದಿನಿಂದ ಇಬ್ಬರು ಉತ್ತಮ ಗೆಳೆಯರಾದರು. ಈ ಕಥೆಯ ನೀತಿ ಏನೆಂದರೆ, ಆಪತ್ತಿಗಾದವನೇ ನಿಜವಾದ ಗೆಳೆಯ.
ಭಾರತ ದೇಶದಲ್ಲೇ ನಮ್ಮ ಕರ್ನಾಟಕದ ಜಾನಪದ ಸಂಸ್ಕೃತಿ ಅತ್ಯಂತ ಶ್ರೀಮಂತವಾಗಿದೆ. ಜನಪದ ಸಾಹಿತ್ಯವು ಆಕಾಶದಷ್ಟು ವಿಶಾಲವಾದದ್ದು, ಸಾಗರದಷ್ಟು ಆಳವಾದದ್ದು. ಜನಪದ ಹಾಡು ಎಂದರೆ ಹಳ್ಳಿಯ ಜನರ ಸಂಗೀತ, ನಮ್ಮ ದಿನನಿತ್ಯದ ಕೆಲಸಗಳನ್ನು ಮಾಡುವಾಗ ಹಾಡುತ್ತಿದ್ದ ಹಾಡು. ಇಂತಹ ಒಂದು ಅತ್ಯದ್ಭುತ ಕಲೆಯನ್ನು ಈಗಿನ ಜನರು ಮರೆಯುತ್ತಿದ್ದಾರೆ. ಇದು ನಮ್ಮ ಪ್ರಾದೇಶಿಕ ಕಲೆ ಎಂದು ನೆನಪಿಸಲು ನಮ್ಮ ಶಾಲೆಯ ಪುಟ್ಟ ಮಕ್ಕಳು ಬರುತ್ತಿದ್ದಾರೆ. Nidhi junior KG, Naman senior KG, Ansika senior KG.
Mahadeva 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 Mahadeva,
ಮಾದೇವ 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 ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂಡಾವರೆ ಮುಂಡಾವರೆ ಮತ್ತಿಲ್ದಾವರೆ ಪುಷ್ಪ ಚಂಡಕ್ಕಿ ಮಾಲೆ ಬಿಲ್ಪತ್ರೆ, ಮಾದೇವ ನಿಮ್ಗೆ ಚಂಡಕ್ಕಿ ಮಾಲೆ ಬಿಲ್ಪತ್ರೆ ತೊಲಸಿಲದವ ಮದಪ್ಪ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ತಪಾಳೆ ಬೆಳಗಿವ್ನಿ ತುಪ್ಪವ ಕಾಯಿಸಿವ್ನಿ ಕಿತಾಲೆ ಅನ್ನ ತಂದಿವ್ನಿ ಮಾದೇವ ನಿಮ್ಗೆ ಕಿತಾಲೆ ಅನ್ನ ತಂದಿವ್ನಿ ಮಾದಪ್ಪ ಕಿತಾಲೆ ವರುಣ ಪರಿಸೆಗೆ ಮಾದೇವ ನಿಮ್ಮ ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಬೆತ್ತತ್ಕೊಂಡೋಗರೆ ಅತಿ ಎಂಬಲದ್ಯಾಕ ಬೆತ್ತನ್ ಮಾದೇವ ಗತಿಯೆಂದು ಮಾದೇವ ನಿಮ್ಗೆ ಬೆತ್ತನ್ ಮಾದೇವ ಗತಿಯೆಂದು ಅವರಿನ್ನು ಅತಿ ಎಂಬಲನ ಸಾಗೋ ಮಾದೇವ ನಿಮ್ಮ ಸೋಜುಗಾದ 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 ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಚೆನ್ನಪ್ಪ ಚೆನ್ನಿಗೌಡ ಕುಂಬಾರ ಮಾಡಿದ ಕೊಡನವ್ವ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ. ಬಳೆಯ ಬನದಾಗ ನಾಯಂಗ ಬಾಗಿ ಬರಲವ್ವ, ಬಳೆಯ ಬನದಾಗ ನಾಯಂಗ ಬಾಗಿ ಬರಲವ್ವ.
ಬಾಳೆಗೊನೆ ಬಾಗಿ ನನ್ನ ಬೆನ್ನು ತಾಕಿತ್ತ, ಬಾಳೆಗೊನೆ ಬಾಗಿ ನನ್ನ ಬೆನ್ನು ತಾಕಿತ್ತ. 6 3 9 9 ಚಿತ್ರದ ಕೊಡನವ್ವ, 6 3 9 9 ಚಿತ್ರದ ಕೊಡನವ್ವ. ನಿಂಬೆಯ ಬನದಾಗ ನಾಯಂಗ ನಂಬಿ ಬರಲವ್ವ, ನಿಂಬೆಯ ಬನದಾಗ ನಾಯಂಗ ನಂಬಿ ಬರಲವ್ವ. ಮುಳ್ಳು ತಾಕಿತ್ತ ತಂಗಿ ಸರಗು ಹರದಿತ್ತ, ಮುಳ್ಳು ತಾಕಿತ್ತ ತಂಗಿ ಸರಗು ಹರದಿತ್ತ. ಅಣಗೆರೆ ಕೆರೆಯಾಗ ತೆರವಡ್ಡಿ ನೀರು ತುಂಬುವಾಗ, ಅಣಗೆರೆ ಕೆರೆಯಾಗ ತೆರವಡ್ಡಿ ನೀರು ತುಂಬುವಾಗ. ಕಲ್ಲು ತಾಕಿತ್ತ ತಂಗಿ ಬಿಂಗಿನ ಹೊಡೆದಿತ್ತ, ಕಲ್ಲು ತಾಕಿತ್ತ ತಂಗಿ ಬಿಂಗಿನ ಹೊಡೆದಿತ್ತ. ಅವ್ವ ಇವನಾರ ಮಂಚದ ಮ್ಯಾಲ ಮಣಿಯಾನ, ಗೊತ್ತಲ್ಲೇ ನವ್ವ ತಂಗಿ ಶಿಶುನಾಳ ಶರೀಫಜ್ಜ, ಗೊತ್ತಲ್ಲೇ ನವ್ವ ತಂಗಿ ಶಿಶುನಾಳ ಶರೀಫಜ್ಜ.
ಭಾಗ್ಯದ ಬಳೆಗಾರ ಹೋಗಿ ಬನ್ನಂಥವರಿಗೆ ನಿನ್ನ ತವರೂರ ನಾನೇನು ಬಲ್ಲೇನು ಗೊತ್ತಿಲ್ಲ ಹೆನಗೆ ಗುರಿ ಇಲ್ಲ ಹೆಲೆಬಾಲೆ, ಗೊತ್ತಿಲ್ಲ ಹೆನಗೆ ಗುರಿ ಇಲ್ಲ ಹೆಲೆಬಾಲೆ, ತೋರಿಸು ಬಾರೆ ತವರೂರ. ಬಾಲೆ ಬಲಕ್ಕೆ ಬಿಡು ಸೀಬೆ ಎಡಕ್ಕೆ ಬಿಡು, ನಟ ನಡುವೆ ನೀನೋಗು ಬಳೆಗಾರ, ನಟ ನಡುವೆ ನೀನೋಗು ಬಳೆಗಾರ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ ನಿನ್ನ ತವರೂರ ನಾನೇನು ಬಲ್ಲೇನು ಗೊತ್ತಿಲ್ಲ ಹೆನಗೆ ಗುರಿಲ್ಲ ಹೆಲೆ ಬಾಲೆ, ಗೊತ್ತಿಲ್ಲ ಹೆನಗೆ ಗುರಿಲ್ಲ ಹೆಲೆ ಬಾಲೆ, ತೋರಿಸು ಬಾರೆ ತವರೂರ.
ನಾವು ಜೀವಿಸಬೇಕಂದ್ರೆ ಉಸಿರಾಡಬೇಕು. ಉಸಿರಾಡಬೇಕು ಅಂದರೆ ಗಿಡಗಳನ್ನ ನೆಡಬೇಕು. ಹಾಗಂದ್ರೆ ಗಿಡನ ಹೇಗೆ ನೆಡಬೇಕು ಅಂತ ಪುಟ್ಟ ವಿವರಣೆ ಕೊಡಲು ನಮ್ಮ ಶಾಲೆಯ ಇಬ್ಬರು ಪುಟ್ಟ ಮಕ್ಕಳಾದ ಲಿರಿಕ್ಷಾ ಮತ್ತು ಗಗನ್ ಬರುತ್ತಿದ್ದಾರೆ.
Hi Rickshaw.
Hi Gagan.
ಇವತ್ತಾಗ ಇಷ್ಟೊಂದು ಖುಷಿಯಾಗಿದ್ಯಾ? ವಾವ್, ಅಷ್ಟೊಂದು ಚೆನ್ನಾಗಿದೆ ಹೂವು.
ಅದಕ್ಕೆ ನಂಗೆ ಖುಷಿಯಾಗಿರೋದು. ಈ ಹೂವು ನಾನೇ ಬೆಳೆದಿರೋ ಹೂವು.
ಪ್ಲೀಸ್ ನಂಗೆ ಹೇಳ್ಕೊಡು ಹೂ ಬೆಳೆಯೋದು ಹೆಂಗೆ ಅಂತ.
ಮೊದಲು ನಾವು ಅದಕ್ಕೆ ಪಾಟ್ ತಗೋಬೇಕು. ಅದಕ್ಕೆ ಮಣ್ಣು ತಗೊಂಡು ಸರಿಯಾದ ಹೂವಿನ ಬೀಜನ ತಗೊಂಡು ಮಣ್ಣಿನ ಆಳಕ್ಕೆ ಹಾಕಬೇಕು. ಅದನ್ನ ಮುಚ್ಚಬೇಕು. ಸ್ವಲ್ಪ ಸ್ವಲ್ಪ ನೀರನ್ನು ಚಿಮುಕಿಸ್ಬೇಕು.
ಅದನ್ನು ಬಿಸಿಲು ಬೀಳೋ ಜಾಗಕ್ಕೆ ಇಡಬೇಕು. ಅದನ್ನು ಒಣಗದಂತೆ ನೋಡ್ಕೋಬೇಕು. ಅದು ನಂತರ ಆದಮೇಲೆ ನಿಂಗೊಂದು ಚಿಕ್ಕ ಗಿಡ ಕಾಣಿಸುತ್ತೆ. ಇದೇ ರೀತಿ ನೀನು ಒಂದು ಗಿಡ ಬೆಳೆಸು.
ಹಂಗಾದ್ರೆ ಹೂನ ನೆಲದ ಮೇಲೆ ಬೆಳಿಬೋದಾ?
ಆ ಪಾಟ್ಗಿಂತಲೂ ನೆಲದ ಮೇಲೆ ಬೆಳಿಬೋದು. ನೆಲದ ಮೇಲೂ ಗಿಡ ಚೆನ್ನಾಗಿ ಬರುತ್ತೆ.
Thanks Niriksha, ಇಷ್ಟೆಲ್ಲ ಹೇಳ್ಕೊಟ್ಟಿದ್ದಕ್ಕೆ. ಬಾಯ್.
ಬಾಯ್.
ಕನ್ನಡದ ಅಗ್ರಮಾನ್ಯ ಕವಿ, ಕಾದಂಬರಿಕಾರ, ನಾಟಕಕಾರ, ವಿಮರ್ಶಕ, ಯುಗದ ಕವಿ ಎನಿಸಿಕೊಂಡ 20ನೇ ಶತಮಾನದ ಕವಿ ಕುವೆಂಪು ಅವರ ಬಗ್ಗೆ ಮಾತನಾಡಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ನಿಬೀಶ್.
ಕುವೆಂಪು ಅವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಕುವೆಂಪು ಅವರು ಡಿಸೆಂಬರ್ 29, 1904ರಲ್ಲಿ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಜನಿಸಿದರು. ಇವರ ತಂದೆ ವೆಂಕಟಪ್ಪ. ಜಯ ಭಾರತ ಜನನಿಯ ತನುಜಾತೆ, ಎಲ್ಲಾದರಿರು ಎಂತಾದರಿರು, ಓ ನನ್ನ ಚೇತನ ಅಗ್ನಿ ಅನಿಕೇತನ, ಹೀಗೆ ಹಲವಾರು ಕವನಗಳು ತುಂಬ ಪ್ರಸಿದ್ಧವಾಗಿದೆ.
ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರತ್ನ, ಪಂಪ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಕುವೆಂಪು.
ಹೆಣ್ಣು ಸಮಾಜದ ಕಣ್ಣು. ಹೆಣ್ಣಿನಿಂದ ಮಾತ್ರ ಒಂದು ಕುಟುಂಬ ಹಾಗೂ ಸಮಾಜದ ಏಳ್ಗೆ ಸಾಧ್ಯ ಅಂತ ತಿಳಿಸೋದಿಕ್ಕೆ ಬರ್ತಿದ್ದಾರೆ ನಮ್ಮ ಶಾಲೆಯಲ್ಲಿ UKGಯಲ್ಲಿ ಓದುತ್ತಿರುವ ದೀತ್ಯ ಎಂಬ ಪುಟ್ಟ ಹುಡುಗಿ.
ಅಮ್ಮ, ಇನ್ನೊಂಚೂರು ಮಲ್ಕೋತೀನಿ. ಅಮ್ಮ, ನಿದ್ದೆ ಬರ್ತಾ ಇದೆ. ಎಲ್ಲ ದಿಕ್ಕು ಅಮ್ಮನೇ ಬೇಕು. ಪಾಠ ಮಾಡೋಕ್ಕೆ ಟೀಚರೇ ಬೇಕು, ಆಟ ಆಡೋಕ್ಕೆ ಗೆಳತಿಯರೇ ಬೇಕು. ಹಂಗಾಗಿ ಹೆಣ್ಮಕ್ಳಿಲ್ದೆ ಜೀವನೇ ಕಷ್ಟ. ನಿಮಗೆ ಸುಧಾಮೂರ್ತಿ ಗೊತ್ತಾ? ಸುನೀತಾ ವಿಲಿಯಮ್ಸ್ ಗೊತ್ತಾ? ನಮ್ಮ ಸ್ಕೂಲ್ ಹೆಡ್ ನಂದಿನಿ ಮ್ಯಾಮ್ ಗೊತ್ತಾ? SLC ಎಕ್ಸಾಮಲ್ಲಿ ಹೆಣ್ಮಕ್ಳೇ ಮುಂದು. ನಂಗೊಂದು ಬೇಜಾರು, ಕರ್ನಾಟಕದಲ್ಲಿ ಮಹಿಳಾ ಮುಖ್ಯಮಂತ್ರಿನೇ ಇಲ್ಲ. ನಾನೇ ಒಂದ್ಸತಿ ಮೊದಲನೇ ಮಹಿಳಾ ಮುಖ್ಯಮಂತ್ರಿಯಾಗಿ ತೋರಿಸ್ತೇನೆ. ಎಲ್ಲದರಲ್ಲೂ ಹೆಣ್ಮಕ್ಳೇ ಸ್ಟ್ರಾಂಗು ಗುರು. ಧನ್ಯವಾದಗಳು.
ಆರಂಭಿಕ ರಚನೆಯಾದಾಗಿನಿಂದ ಸೌರವ್ಯೂಹವು ಗಣನೀಯವಾಗಿ ವಿಕಾಸಗೊಂಡಿದೆ. ಸೌರವ್ಯೂಹ ಮತ್ತು ಗ್ರಹಗಳ ಬಗ್ಗೆ ತಿಳಿಸಲು ಬರ್ತಿದ್ದಾರೆ ಆರ್ಕಿಡ್ ಬಟರ್ಫ್ಲೈ ಸ್ಕೂಲ್ನಲ್ಲಿ UKG ಓದುತ್ತಿರುವ ಹಿತಾರ್ಥ್.
ನಮ್ಮ ಸೌರವ್ಯೂಹದಲ್ಲಿ 8 ಗ್ರಹಗಳಿವೆ. ಅವು ಯಾವ್ಯಾವೆಂದರೆ ಮಂಗಳ, ಬುಧ, ಗುರು, ಶುಕ್ರ, ಶನಿ, ಭೂಮಿ, ಯುರೇನಸ್, ನೆಪ್ಚೂನ್. ಈ 8 ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತವೆ. ಸೂರ್ಯನಿಗೆ ಹತ್ತಿರವಾದ ಗ್ರಹ ಬುಧ ಗ್ರಹ, ಸೂರ್ಯನಿಗೆ ದೂರವಾದ ಗ್ರಹ ನೆಪ್ಚೂನ್. ನಾವು ವಾಸ ಮಾಡುತ್ತಿರುವ ಗ್ರಹ ಭೂಮಿ.
ಪಂಚೇಂದ್ರಿಯಗಳು ಐದು ಶಬ್ದ ಸ್ಪರ್ಶ ರೂಪ ರಸಗಂಧಗಳ ಸಂವಹನ, ಮನಸ್ಸಿಗೆ ಗ್ರಹಿಸಲ್ಪಡುವ ಆಲೋಚನೆಗಳ ಮುಖ್ಯವಾಹಿನಿ. ಬಹುರ್ಮುಖಿಯಾಗಿರುವ ಮನಸ್ಸನ್ನು ಅಂತರ್ಮುಖಿಯಾಗಿಸಲು, ಆಲೋಚನೆಗಳನ್ನು ಏಕಾಂತದೆಡೆಗೆ ನಾಟಿಸಲು ಇರುವಂತಹ ಸಾಧನ. ಸದಾ ಸಭ್ಯ ಸದಭಿರುಚಿಯಾದ ಈ ಪಂಚೇಂದ್ರಿಯಗಳು ಯಾವುವು ಮತ್ತು ಅದರ ಕಾರ್ಯಗಳ ಬಗ್ಗೆ ಪುಟ್ಟ ವಿವರಣೆ ನೀಡಲು ನಮ್ಮ ಶಾಲೆಯ ಇಬ್ಬರು ಪುಟ್ಟ ಮಕ್ಕಳು ಬರುತ್ತಿದ್ದಾರೆ.
ನನ್ನ ಹೆಸರು ಮನ್ವಿ.
ನನ್ನ ಹೆಸರು ತನ್ಮಯ್. ಏನ್ ಮಾಡ್ತಾ ಇದೀಯ ಮನ್ವಿತಾ?
ನಿನ್ನೆ ನಮ್ಮ ಸ್ಕೂಲ್ನಲ್ಲಿ ಕಣ್ಣು ಮೂಗು ಅಂತ ಏನೋ ಹೇಳ್ಕೊಟ್ರು ಕಣ್ಣು, ನೆನಪೇ ಆಗ್ತಲ್ಲ.
ಅಯ್ಯೋ, ಅದನ್ನ ಪಂಚೇಂದ್ರಿಯಗಳು ಎನ್ನುತ್ತಾರೆ.
ಅದೇ ಎಸ್ ಎಸ್.
ಕಣ್ಣು ನೋಡಲು,
ಕಿವಿ ಕೇಳಿಸಲು,
ಮೂಗು ಉಸಿರಾಡಲು ಮತ್ತು ವಾಸನೆ ತಿಳಿಯಲು,
ನಾಲ್ಗೆ ರುಚಿ ನೋಡಲು,
ಚರ್ಮ ಸ್ಪರ್ಶ ತಿಳಿಯಲು ಉಪಯೋಗ ಆಗುತ್ತದೆ.
ಇದನ್ನು ಪಂಚೇಂದ್ರಿಯಗಳು ಎನ್ನುತ್ತಾರೆ.
ಇದನ್ನು ಪಂಚೇಂದ್ರಿಯಗಳು ಎನ್ನುತ್ತಾರೆ.
ಯಾವುದೇ ಒಂದು ಕುಟುಂಬದಲ್ಲಿ ಆ ಕುಟುಂಬದ ಎಲ್ಲ ಸದಸ್ಯರು ಒಬ್ಬರು ಮಾತನ್ನ ತುಂಬ ಕೇಳ್ತಾರೆ. ಹಾಗೆ ಎಲ್ಲರೂ ಅವರನ್ನ ತುಂಬ ಇಷ್ಟಪಡ್ತಾರೆ, ಹಾಗೆ ಎಲ್ಲರೂ ಅವರನ್ನ ಗೌರವಿಸ್ತಾರೆ. ಅವ್ರು ಯಾರಂದ್ರೆ ಅಜ್ಜಿ. ಹೌದು, ಒಂದು ಕುಟುಂಬದಲ್ಲಿ ಅಜ್ಜಿ ಪಾತ್ರ ಎಷ್ಟು ಮುಖ್ಯವಾಗಿರ್ತದೆ ಅಂತ ನಮ್ಮ ಆರ್ಕಿಡ್ ಬಟರ್ಫ್ಲೈ ಸ್ಕೂಲ್ನಲ್ಲಿ ಓದುತ್ತಿರುವ ಇಬ್ಬರು ಪುಟಾಣಿಗಳು ತನ್ನ ಅಜ್ಜಿ ಮತ್ತು ಅಜ್ಜಿಯ ಊರಿನ ಬಗ್ಗೆ ತನ್ನ ಮನದಾಳದ ಮಾತನ್ನು ಹೇಳಲು ಬರುತ್ತಿದ್ದಾರೆ. LKGಯ ಅದ್ವೈತ್ ಮತ್ತು ದ್ಯುತಿ.
ಬಾಯ್.
ಆಯ್ತು.
ಯಾಕೆ ಇವತ್ತು ಇಷ್ಟೊಂದು ಬೇಜಾರಾಗಿದ್ಯಾ?
ನಾನು ಅಜ್ಜಿಯವರಿಗೆ ಹೋಗ್ಬೇಕಂತ ತುಂಬ ಯಾವಾಗ ರಜೆ ಬರುತ್ತೆ ಕಾಯ್ತಾ ಇದ್ದೀನಿ.
ಹೌದಾದ್ರೆ ನಿಮ್ಗೆ ಯಾಕೆ ಖಜೂರ ಎಷ್ಟೊಂದು ಇಷ್ಟ?
ಅಲ್ಲಿ ಅಜ್ಜಿ ತಾತ ಎಲ್ಲರೂ ಇದ್ದಾರೆ, ನಾನು ಕೇಳಿದೆಲ್ಲ ಕೊಡಿಸ್ತಾರೆ. ನಾನೇನು ಮಾಡೋದು ಒಂಚೂರು ಬೈಯೋದೇ ಇಲ್ಲ.
ಹೌದಾದ್ರೆ ನಮ್ಮ ಅಜ್ಜಿ ನನ್ನ ರವಣೆ ಮಾಡ್ಕೊಡ್ತಾರೆ.
ಹೌದಾ? ಅಜ್ಜಿ ಊರಲ್ಲಿ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ.
ಇಲ್ಲಿ ಇದಾರಲ್ಲ ಫ್ರೆಂಡ್ಸು.
ಬರೀ ಸ್ಕೂಲಲ್ಲಿ ಮಾತ್ರ ಸಿಗೋದು. ಮನೆಗೆ ಬಂದ ತಕ್ಷಣ ಡ್ಯಾನ್ಸ್ ಕ್ಲಾಸು, ಸ್ವಿಮ್ಮಿಂಗ್ ಕ್ಲಾಸಿಗೆ ಎಲ್ಲರೂ ಹೋಗ್ತಾರೆ. ನಂಗೆ ಆಟಾಡೋಕ್ಕೆ ಸಿಗೋದೇ ಇಲ್ಲ.
ಹೌದು, ಅದಕ್ಕೆ ಬಿಡು, ಬೇಜಾರು ಮಾಡ್ಕೋಬೇಡ.
ನಮ್ಮ ಅಜ್ಜಿ ನಂಗೆ ಇಷ್ಟ ಇರೋದೆಲ್ಲ ತಿಂಡಿ ಮಾಡ್ಕೊಡ್ತಾರೆ. ಹೌದಾ? ನಮ್ಮ ಅಜ್ಜಿ ಊರಲ್ಲಿ ಗಿಡ, ತೋಟ, ಬೆಕ್ಕು, ನಾಯಿ, ಕೋಳಿ ಅವೆಲ್ಲ ಇದ್ದಾವೆ. ನಂಗೆ ಅದಂದ್ರೆ ತುಂಬ ಇಷ್ಟ.
ಹೌದಾದ್ರೆ ನಮ್ಮ ಮನೆ ಹತ್ರ ಬರೀ ಮನೆಗಳ ಇದಾವೆ, ಬೈಕು, ರೋಡು, ಬಸ್ಸು ಇದೇ ಇದಾವೆ.
ಹೌದಾ? ನಮ್ಮ ಅಜ್ಜಿ ರಾತ್ರಿ ಕಥೆಯಲ್ಲಿ ಮಲಗಿಸ್ತಾರೆ. ಅದಕ್ಕೆ ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ಅಜ್ಜಿಯವರು ತುಂಬ ಇಷ್ಟ.
ನಂಗೂ ತುಂಬಾ ಇಷ್ಟ ಅದ್ವಾಯ್.
ನಾಳೆ ಹೋಗೋಣ.
ಹೋಗೋಣ.
ರಾಮಾಯಣದಲ್ಲಿನ ಶ್ರೀರಾಮನ ಹೆಂಡತಿ ಮತ್ತು ಮಿಥಿಲೆಯ ರಾಜನಾದ ಜನಕನ ಮಗಳಾದ ಈಕೆ ಸ್ತ್ರೀ ಸ್ವಚ್ಚಾರಿತ್ರ್ಯದ ಪ್ರತಿರೂಪವಾಗಿದ್ದಳು. ಆ ಪ್ರತಿರೂಪ ಯಾರು ಅಂತ ನಿಮ್ಗಾಗ್ಲೇ ಗೊತ್ತಿರ್ಬೋದು. ಹೌದು, ಲಕ್ಷ್ಮೀದೇವಿಯ ಅವತಾರವಾದ ಸೀತೆಯ ಜನನದ ಬಗ್ಗೆ ತಿಳಿಸಿಕೊಡಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ಜನನಿ.
ಜನಕ ಮಹಾರಾಜ ತುಂಬ ಒಳ್ಳೆಯವರು, ಅವರೆಲ್ಲರಿಗೂ ಸಹಾಯ ಮಾಡ್ತಾ ಇರ್ತಾರೆ. ಒಂದ್ಸತಿ ತುಂಬ ಬರಗಾಲ ಬಂದ್ಬಿಡುತ್ತೆ. ಆವಾಗ ರಾಜನ ಹತ್ರ ಬಂದು ಸಹಾಯ ಮಾಡಿ ಅಂತ ಕೇಳ್ಕೊತಾರೆ. ಜನಕ ಮಹಾರಾಜ ಅರಮನೆಯಲ್ಲಿರೋ ಸಂಪತ್ತೆಲ್ಲ ಕೊಡ್ತಾರೆ. ಒಂದ್ಸತಿ ದುಡ್ಡೇ ಖಾಲಿ ಆಗ್ಬಿಡುತ್ತೆ. ಅವಾಗ ಋಷಿನ ಕರೆಸಿ ಕೇಳ್ತಾರೆ, ಜನಕ ಮಹಾರಾಜ ನೀನು ಉಳ್ತಾ ಹೋಗ್ಬೇಕು ಅಂತ ಋಷಿ ಹೇಳ್ತಾರೆ. ಜನಕ ಮಹಾರಾಜ ಉಳ್ತಾ ಹೋಗ್ತಾರೆ. ಒಂದ್ಸತಿ ಭೂಮಿ ಹೂಡುವಾಗ ಒಂದು ಪೆಟ್ಟಿಗೆ ಸಿಗುತ್ತೆ. ಆ ಪೆಟ್ಟಿಗೆಯನ್ನ ತೆಗ್ದು ನೋಡುತ್ತಾರೆ. ಅಲ್ಲೊಂದು ಮಗು ಇರುತ್ತೆ. ಆ ಮಗುನ ನನ್ ಮಗಳು ಅಂದ್ಕೊಂಡು ಜಾನಕಿ ಅಂತ ಹೆಸರಿಡ್ತಾರೆ. ಚೆನ್ನಾಗಿ ಬೆಳೆಸಿ ಶ್ರೀರಾಮಂಗೆ ಮದುವೆ ಮಾಡಿ ಕೊಡ್ತಾರೆ.
ರಸಪ್ರಶ್ನೆಯು ಒಂದು ರೀತಿಯ ಮಾನಸಿಕ ಕ್ರೀಡೆಯಾಗಿದ್ದು ಹಲವಾರು ವಿಷಯಗಳನ್ನು ಒಳಗೊಂಡಿದೆ. ಇಂತಹ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಲು ಮತ್ತು ನಿಮ್ಮನ್ನು ರಂಜಿಸಲು ಸಿದ್ಧವಾಗಿದ್ದಾರೆ ಚುರುಕಾದ ಹುಡುಗರು. Capital city of India, capital city of Karnataka, capital city of Andhra Pradesh, capital city of Arunachal Pradesh, capital city of Assam, capital city of Bihar, capital city of Chhattisgarh, capital city of Goa, capital city of Gujarat, capital city of Maharashtra, capital city of Rajasthan, capital city of Tamil Nadu.
Delhi, Bengaluru, Amaravati, Itanagar, Dispur, Patna, Tezpur, Panaji, Gandhinagar, Mumbai, Jaipur, Chennai.
Who is the Prime Minister of India?
Narendra Modi,
Who is the President of India?
Draupadi Murmu,
Who is the Chief Minister of Karnataka?
Siddaramaiah.
Which is our country?
India is my country.
Which is the national bird?
Peacock,
National animal?
tiger, banyan tree, mango, lotus, Ganga river.
National tree? National fruit? National flower? National river? Which is our national anthem?
Jana Gana Mana.
Who wrote Jana Gana Mana?
Rabindranath Tagore.
Which is our national song?
Vande Mataram.
How many colors are there in national flag?
3 saffron, white, green.
Which is the smallest bird?
Hummingbird, ostrich,
Which is the largest bird? Which is the tallest animal?
giraffe.
How many bones are there in our human body?
206.
How many days in a week?
7 days,
How many days in a year?
365 days.
Which is our district?
Hassan.
ಈಗಿನ ಕಾಲದ ಜನರು ಸಮಯದ ಒತ್ತಡಕ್ಕೆ ಬಿದ್ದು ಸರಿಯಾದ ಆಹಾರ ಕ್ರಮವನ್ನು ಅನುಸರಿಸುತ್ತಿಲ್ಲ. ಅದರಿಂದಾಗುವ ಪರಿಣಾಮಗಳು ಮತ್ತು ಉತ್ತಮ ಜೀವನಕ್ಕೆ ನಮ್ಮ ಆಹಾರ ಕ್ರಮ ಹೇಗೆ ಇರಬೇಕೆಂದು ತಿಳಿಸೋಕೆ ಬರ್ತಿದ್ದಾರೆ ನಮ್ಮ ಶಾಲೆಯ UKGಯಲ್ಲಿ ಓದುತ್ತಿರುವ ಯುಕ್ತಿ ಮತ್ತು ವಿಹಾನ್.
ಹಾಯ್ ಕಣೋ.
ಹಾಯ್, ಹೇಗಿದ್ದೀಯಾ? ನಿನ್ನೆ ಸ್ಕೂಲಿಗೆ ಬಂದಿರಲಿಲ್ಲ.
ಅಯ್ಯೋ, ನಿನ್ನೆ ಸಂಜೆ ನಾನು ಅಪ್ಪ ಪಾನಿಪುರಿ ತಿನ್ನಕ್ಕೋಗಿದ್ವಿ. ಅವಾಗ ಮನೆ ಬಂದ ಮೇಲೆ ವಾಮಿಟ್ಟು, ಜ್ವರನೂ ಕೂಡ ಬಂತು.
ಅಯ್ಯೋ, ಎಂಥ ಕೆಲಸ ಮಾಡ್ಕೊಂಬ, ಅಷ್ಟು ಗೊತ್ತಿಲ್ವಾ ನಿಂಗೆ ಅದು ಅನ್ಹೆಲ್ತಿ ಫುಡ್ ಅಂತ?
ಹಂಗಾರೆ ನಾವು ಏನು ತಿನ್ನಬೇಕು?
ಇಲ್ಲಿ ಹೇಳ್ತೀನಿ ಕೇಳು. ಸೊಪ್ಪು, ತರಕಾರಿ, ಹಣ್ಣು ಜಾಸ್ತಿ ತಿನ್ನಬೇಕು ಮತ್ತು ಹಾಲು, ನೀರು ಜಾಸ್ತಿ ಕುಡಿಬೇಕು ಮತ್ತು ಮನೇಲಿ ಅಮ್ಮಮ್ಮ ತಿಂಡಿನ ತಿನ್ನಬೇಕು. ಆಗ ನಾವು ಆರೋಗ್ಯವಾಗಿರ್ತೀವಿ.
ಆಯಿತು, ನಮ್ಮಣ್ಣಂಗೆ ಈ ವಿಷಯ ಹೇಳ್ಬೇಕು. ಬಾಯ್ ಕಣೋ.
ದುಡ್ಡಿಗೆ ಲಕ್ಷ್ಮಿ, ವಿದ್ಯೆಗೆ ಸರಸ್ವತಿ. ಸರಸ್ವತಿ ದೇವಿ ಒಳ್ಳೆ ವಿದ್ಯೆ ಕೊಡಲಿ ಎಂದು ಪ್ರಾರ್ಥಿಸಿಕೊಳ್ಳೋಕೆ ಒಂದು ಹಾಡಿನ ಮೂಲಕ ಬರುತ್ತಿದ್ದಾರೆ ನಮ್ಮ ಶಾಲೆಯ ಮಕ್ಕಳು.
ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ, ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ, ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು, ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು, ಹೃದಯ ಮಂದಿರದಲ್ಲಿ ನೆರೆಸು, ವಿದ್ಯೆಯ ಕಲಿಸು, ಶಾಂತಿಯ ಉಳಿಸು. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ, ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದಲಮ್ಮ, ನಿನ್ನ ಕರುಣೆಯ ಬೆಳಗಲಮ್ಮ, ಬಾಲನು ಬೆಳಗಮ್ಮ, ನಮ್ಮ ಕೋರಿಕೆ ಆಲಿಸಮ್ಮ. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ, ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು, ಒಳ್ಳೆ ಮಾತುಗಳಾಡಿಸು,
ಕೆಲಸವ ಮಾಡಿಸು, ಒಳ್ಳೆ ದಾರಿಯ ನಡೆಸು, ವಿದ್ಯೆಯ ಕಲಿಸು, ಆಸೆ ಪೂರೈಸು. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ಇದುವರೆಗೆ ಬಾಲನಂದನ ಕಾರ್ಯಕ್ರಮದಲ್ಲಿ ಹಾಸನದ ಆರ್ಕಿಡ್ ಬಟರ್ಫ್ಲೈಸ್ ಶಾಲೆಯ ಪುಟಾಣಿ ಮಕ್ಕಳು ನಡೆಸಿಕೊಟ್ಟ ಕಾರ್ಯಕ್ರಮ ವೈವಿಧ್ಯ ಕೇಳಿದಿರಿ. ಈಗ ಒಂದು ಮಕ್ಕಳ ಗೀತೆಯನ್ನ ಕೇಳೋಣ. ರಚನೆ NS Lakshminarayana Bhatta, ಹಾಡಿದ್ದಾರೆ BR ಛಾಯಾ ಮತ್ತು ಸಂಗಡಿಗರು.
1 2 ತಿಂಡಿ ತಿನ್ನೋ ಹೊರಡು, 3 4 ನಾಲ್ಕೆ ದೋಸೆ ಸಾಕು. 1 2 ತಿಂಡಿ ತಿನ್ನೋ ಹೊರಡು, 3 4 ನಾಲ್ಕೆ ದೋಸೆ ಸಾಕು. 5 6 ಬಿಸಿ ಕಾಫಿ ನೀರು, 7 8 ಸ್ಕೂಲಿಗೆ ರಜಾ ಉಂಟು. 5 6 ಬಿಸಿ ಕಾಫಿ ನೀರು, 7 8 ಸ್ಕೂಲಿಗೆ ರಜಾ ಉಂಟು. 9 10 ಬಂತು ಆಟದ ಹೊತ್ತು, ಚೆಂಡು ದಂಡು ಆಮೇಲೆ ಬುಗುರಿಗೆ ದಾರ ಸುತ್ತು, ಚೆಂಡು ದಂಡು ಆಮೇಲೆ ಬುಗುರಿಗೆ ದಾರ ಸುತ್ತು. ಲಾ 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 ಲಾ. 1 2 ತಿಂಡಿ ತಿನ್ನೋ ಹೊರಡು, 3 4 ನಾಲ್ಕೆ ದೋಸೆ ಸಾಕು. 5 6 ಬಿಸಿ ಕಾಫಿ ನೀರು, 7 8 ಸ್ಕೂಲಿಗೆ ರಜಾ ಉಂಟು. 9 10 ಬಂತು ಆಟದ ಹೊತ್ತು, ಚೆಂಡು ದಂಡು ಆಮೇಲೆ ಬುಗುರಿಗೆ ದಾರ ಸುತ್ತು. ಲಾ
ಇದಾಗಿತ್ತು ಇಂದಿನ ಬಾಲನಂದನ ಕಾರ್ಯಕ್ರಮ. ಮತ್ತೆ ನಮ್ಮ ನಿಮ್ಮೆಲ್ಲರ ಭೇಟಿ ಮುಂದಿನ ಬಾಲನಂದನ ಕಾರ್ಯಕ್ರಮದಲ್ಲಿ. ಬಾಯ್ ಬಾಯ್ ಪುಟಾಣಿಗಳೇ.